ನಮಸ್ಕಾರ ಸ್ನೇಹಿತರೆ, ನಾವು GK ಪ್ರಶ್ನೋತ್ತರಗಳ ಸರಣಿ ಏನ್ ಮಾಡ್ತಾ ಇದೀವಿ for PC, PSI, excise SI ಆಗಿರ್ಬೋದು, Group C ಹುದ್ದೆಗಳಿಗೆ ಸಂಬಂಧಪಟ್ಟಂತೆ. ಇವತ್ತು ಭಾರತದ ಸಂವಿಧಾನ ಮತ್ತು ಆಡಳಿತ ತಗೊಂಡಿದ್ದೀನಿ. 84ನೇ ವಿಡಿಯೋ ನೋಡಿ. ನಾವು ಮಾಡಿರ್ತಕ್ಕಂಥ ಪ್ರತಿಯೊಂದು GKಗೆ ಸಪರೇಟ್ ಪ್ಲೇಲಿಸ್ಟ್ ಅಲ್ಲಿ ಹೋದ್ರೆ ನಿಮಗೆ 100+ ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಓಕೆ, ಸೊ ಲಿಂಕ್ಸ್ಗಳನ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. Welcome all, ನಮಸ್ಕಾರ ಸರ್, ಗುಡ್ ಮಾರ್ನಿಂಗ್. ಸೊ ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ. ಅಥವಾ puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು. ಓಕೆ, ಸೊ ತಡ ಮಾಡಲ್ಲ, ನಾನು ಕ್ವಶನ್ಸ್ಗೆ ಹೋಗ್ತೀನಿ. So welcome, very good morning sir, welcome sir, welcome. Yes, shall we start the questions? Very important, most beautiful ಕ್ವಶನ್ಸ್ಗಳಿವೆ ಬಂದಿರತಕ್ಕಂಥದ್ದು, ಡಿಸ್ಕಸ್ ಮಾಡೋಣ ಬನ್ನಿ ಸ್ನೇಹಿತರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧಗಳಿಗೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ಸದನವು ಗೊತ್ತುವಳಿ ಅನುಮೋದನೆಗೊಳಿಸಿದಲ್ಲಿ ಭಾರತದ ಸಂಸತ್ತು ರಾಜ್ಯ ಪಟ್ಟಿಯಲ್ಲಿ ಬರುವ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಶಾಸನಗಳನ್ನು ಮಾಡಬಹುದು. ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧ ಅಂದ್ರೆ ಸೆಂಟರ್ ಸ್ಟೇಟ್ ರಿಲೇಶನ್ಶಿಪ್ ಅಂತ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಸೆಂಟರ್ ಸ್ಟೇಟ್ ಸಬ್ಜೆಕ್ಟ್ ಅಲ್ಲಿ ಇರ್ತಕ್ಕಂಥ, ರಾಜ್ಯ ಪಟ್ಟಿಯಲ್ಲಿ ಇರ್ತಕ್ಕಂಥ ಯಾವ ವಿಷಯದ ಮೇಲೆ ಮಾಡಬಹುದು, ಯಾವಾಗ ಮಾಡ್ಬೋದು, ಯಾವ ವಿಧಿ ಬರುತ್ತೆ, ವಿಧಿ ಹೇಳಿ ನೋಡೋಣ. ಆರ್ಟಿಕಲ್ ಯಾರು ಮಾಡ್ತಾರೆ ಫಸ್ಟ್ ಅದನ್ನ ಹೇಳಿ ನೋಡೋಣ. ಎಸ್, ಲೋಕಸಭೆಯಲ್ಲಿ ಸಾಮಾನ್ಯ ಬಹುಮತದ ಮೂಲಕ, ಲೋಕಸಭೆಯಲ್ಲಿ ವಿಶೇಷ ಬಹುಮತದ ಮೂಲಕ, ರಾಜ್ಯಸಭೆಯಲ್ಲಿ ಸಾಮಾನ್ಯ ಬಹುಮತದ ಮೂಲಕ, ರಾಜ್ಯಸಭೆಯಲ್ಲಿ 3ರ 2/3 ಅಥವಾ ಮೂರನೇ ಎರಡು ಸದಸ್ಯರಿಗಿಂತ ಕಡಿಮೆ ಇಲ್ಲದ ಬಹುಮತದ ಮೂಲಕ. ಸೆಂಟರ್ ಸ್ಟೇಟ್ ರಿಲೇಶನ್ಶಿಪ್ 249 ಆರ್ಟಿಕಲ್ ಗೊತ್ತಿರಬೇಕು. 249, 45, 46 ವೆರಿ ಇಂಪಾರ್ಟೆಂಟ್. ಇಲ್ಲ, ಇವೆಲ್ಲ ವೆರಿ ಇನ್ನೂ ಇದೆ ತುಂಬಾ, but these are all important. So right answer ಎಷ್ಟು? 249. ಯಾವುದು ಆರ್ಟಿಕಲ್? 249 ರಾಜ್ಯಸಭೆಯಲ್ಲಿ. ಸಿ ನೋಡಿ, ಸಿಂಪಲ್ ಅಲ್ವಾ ಸರ್? ಸ್ಟೇಟ್ ಅಂದ್ರೆ ರಾಜ್ಯ. ನಾವ್ ಇಲ್ಲಿಂದ ಆರ್ಟ್ಸ್ ಕಳ್ಸಿರ್ತೀವಿ ರಾಜ್ಯಸಭೆಗೆ. ಸೊ ಅವರು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟದ ಆಗು ಹೋಗುಗಳ ನೋಡ್ಕೊಳ್ತಕ್ಕಂಥ ಸಂಸತ್ತಲ್ಲಿ ಯಾರು? ರಾಜ್ಯಸಭೆಯಲ್ಲಿ, ಲೋಕ ಸಂಸತ್ತಿನಲ್ಲಿ ರಾಜ್ಯಸಭೆಯವರು. ಸೊ ಹಂಗಾಗಿ ಇಲ್ಲಿ ರಾಜ್ಯಸಭೆ ಅಂತಕ್ಕಂಥದ್ದು ಏನಿದೆ, this is very important. One second, okay, so this is very important. So ಹಂಗಾಗಿ ನಿಮಗೆ ಗೊತ್ತಿರಬೇಕು, 245 ಇದು ಕೇಂದ್ರ ರಾಜ್ಯಗಳ ನಡುವಿನ ಸಂಬಂಧಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಇದು. 245 ಏನ್ ಹೇಳುತ್ತೆ? ಇಡೀ ದೇಶಕ್ಕೆ ಅಥವಾ ಯಾವ್ದಾದ್ರು ಒಂದು ಭಾಗಕ್ಕೆ ಅನ್ವಯವಾಗುವಂತೆ ಕಾಯ್ದೆ ಅಥವಾ ಕಾನೂನು ರೂಪಿಸ್ತಕ್ಕಂಥದ್ದು 245. This is ಕೇಳಿದ ನನ್ನ ಎಕ್ಸಾಮ್ ಅಲ್ಲಿ. 249 ರಾಜ್ಯಸಭೆ 3ರ 2 ಹಿತದೃಷ್ಟಿಯಿಂದ ಒಂದು ಗೊತ್ತುವಳಿ ಅಂಗೀಕರಿಸಿ ರಾಷ್ಟ್ರೀಯ ಹಿತದೃಷ್ಟಿಯಿಂದ ರಾಜ್ಯ ಪಟ್ಟಿಯ ಯಾವುದೇ ವಿಷಯದ ಮೇಲೆ ಕಾನೂನು ರಚಿಸಬಹುದು ಅಂತ ಹೇಳುತ್ತೆ. This is also very important. ಅರ್ಥ ಆಗ್ತಿದೆಯಲ್ಲ? ಮತ್ತೆ ಸಮವರ್ತಿ ಪಟ್ಟಿ ಅಂತ ಇರ್ತಾರೆ, ಕನ್ಕರೆಂಟ್ ಲಿಸ್ಟ್ ಅಂತದ್ದು. ಓಕೆ, ಅಂತದ್ರ ಮೇಲೆ ಉಳಿಕೆ ಇರ್ತ, ಅದ್ ಬಿಟ್ಟು ಈಗ ನೋಡಿ ಸಮವರ್ತಿ ಪಟ್ಟಿ, ರಾಜ್ಯ ಪಟ್ಟಿ, ಅಲ್ಲಿಂದ ಬಿಟ್ಟು ಬೇರೆ ಯಾವ್ದ್ರಲ್ಲಾರ ಇರುತ್ತಲ್ಲ ವಿಷಯಗಳು, ಅಂತದ್ದನ್ನ ಮೇಲೆ ಕಾನೂನು ಕೇಂದ್ರ ಸರ್ಕಾರ ಮಾಡುತ್ತೆ. ಕೇಂದ್ರ ಸರ್ಕಾರ ಅಂದ್ರೆ ಸಂಸತ್ ಮಾಡುತ್ತೆ. ಯಾವ್ದೋದು 248ನೇ ವಿಧಿ, ವೆರಿ ಇಂಪಾರ್ಟೆಂಟ್. ಸೊ ಇವೆಲ್ಲ ಇದೆಯಲ್ಲ ಸೆಂಟ್ರಲ್ ಸ್ಟೇಟ್ ರಿಲೇಶನ್ಶಿಪ್ ಅಲ್ಲಿ ಬರುತ್ತೆ ಸ್ನೇಹಿತರೆ. Shall we move to next question? Yes sir. ಕೆಳಗಿನ ಯಾವ ಸಮಿತಿ 1964ರಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆಗೆ ಸಂಬಂಧಿಸಿದ ರಚಿಸಲಾಗಿದೆ? ಯಾವುದು?
ಇದರಲ್ಲಿ this is very important, this is very important. Yes, Santhanam Samiti is the right answer. Santhanam Samiti. See, ಇಲ್ಲಿ ಸಂತಾನಂ ಸಮಿತಿ ಒಂದು ಸರ್ಕಾರಿ ಸಮಿತಿನೂ ಕೂಡ ಗೊತ್ತಿರಬೇಕು. ಇದು ಈಗ ತಾನೇ ನಾವು ನೋಡಿದ್ವೇನು, ಸೆಂಟರ್ ಸ್ಟೇಟ್ ರಿಲೇಶನ್ಶಿಪ್ ಬಗ್ಗೆ, ಸೆಂಟರ್ ಸ್ಟೇಟ್ ರಿಲೇಶನ್ಶಿಪ್ ಬಗ್ಗೆ ಇರ್ತಕ್ಕಂಥ ಸಂತಾನ ಸಮಿತಿ ಅದೊಂದು ರಿವ್ಯೂ ಮಾಡಕ್ಕೆ ಸೆಂಟ್ರಲ್ ಗೌರ್ಮೆಂಟ್ 1983ರಲ್ಲಿ ನೇಮಕ ಮಾಡ್ತಕ್ಕಂಥದ್ದು. ಇನ್ನು CVC ಅಂತ ಕರಿತೀವಿ, ಕೇಂದ್ರ ಜಾಗೃತ ದಳ, vigilance commission, central vigilance commission 1964ರಲ್ಲಿ ಸ್ಥಾಪನೆ ಮಾಡಲಾಗುತ್ತದೆ. ಅಂಡ್ ಇಲ್ಲಿ ಇನ್ನೊಂದು ಕೇಳ್ತಾನೆ, ದಿಸ್ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಕ್ಕೆ ಮಾಡಿರ್ತಕ್ಕಂಥ ಈ ಸಂಸ್ಥೆ ಏನಿದೆ CVC ಅಂತಕ್ಕಂಥದ್ದು, ಇದು ಒಂದು ಯಾವ ಸಂಸ್ಥೆ? ನಾ ಇಲ್ಲಿ ಕೇಳ್ಬೋದು ನಿಮ್ಗೆ, it is executive ಬಾಡಿನ ಅಥವಾ ಲೆಜಿಸ್ಲೇಟಿವ್ ಬಾಡಿನ ಅಥವಾ ನಾವು ಕಾರ್ಯಾಂಗ ಸಂಸ್ಥೆನ, ಶಾಸನಾತ್ಮಕ ಸಂಸ್ಥೆನ ಅಥವಾ ಸಾಂವಿಧಾನಿಕ ಸಂಸ್ಥೆನ? ಅರ್ಥ ಆಗ್ತಿದೆಯಲ್ಲ? ಸಾಂವಿಧಾನಿಕನ ಅಥವಾ ಶಾಸನಾತ್ಮಕನ, ಯಾವ್ದು ಹೇಳಿ ಆನ್ಸರ್ ಮಾಡಿ. Very important. Sharma Goswami ಸಮಿತಿ ಬಂದು ಎಲೆಕ್ಟ್ರಲ್ ರಿಫಾರ್ಮ್ಸ್, ಚುನಾವಣಾ ಒಂದು ಸುಧಾರಣೆ ತರಕ್ ಮಾಡಿದ್ದು. ಓಕೆ, ಅದು ಗೊತ್ತಿರಲಿ. ಗೋಸ್ವಾಮಿ ಇಲ್ಲೇ ಕೊಟ್ಟಿದ್ದೀನಿ ನೋಡಿ, ದಿನೇಶ್ ಗೋಸ್ವಾಮಿ. ಮತ್ತೆ ಈ CVC commission ಏನಿದೆ ಇದನ್ನೇನು ಎಸ್ಟಾಬ್ಲಿಷ್ ಮಾಡ್ತಾರೆ as per the Santhanam committee. The CVC commission ನ ಚೇರ್ಮನ್ ಯಾರು ಅಂದ್ರೆ ಚೇರ್ಮನ್ ನ ಒಂದು ಅಧಿಕಾರಾವಧಿ ಎಷ್ಟು? ಅಧಿಕಾರಾವಧಿ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಅದೊಂದೇ ಅಲ್ಲ, ಅವರ ಅಧಿಕಾರಾವಧಿ ಟೆನ್ಯೂರ್ ಒಂದು. ಓಕೆ, ಮತ್ತೆ ಇಲ್ಲಿ ಎಷ್ಟ್ ಜನ ಇರ್ತಾರೆ ಇದ್ರಲ್ಲಿ? ಒಬ್ಬ ಚೇರ್ಮನ್ ಒಬ್ರು ಇರ್ತಾರೆ, plus not more than 3 members ಅಂತ, ಅದು ಗೊತ್ತಿರಬೇಕು. ಓಕೆ, ಇದು ಒಂದು ಶಾಸನಾತ್ಮಕ, ಮೊದಲು ಸ್ಥಾಪನೆ ಮಾಡಿದಾಗ ಕಾರ್ಯಾಂಗೀಯ ಆಗಿತ್ತಿದು, ಒಂದು ಎಕ್ಸಿಕ್ಯೂಟಿವ್ ಬಾಡಿ ಆಗಿತ್ತು ಸ್ನೇಹಿತರೆ. Okay, very important. Okay, ಆಮೇಲೆ ಇದನ್ನ 2003ರಲ್ಲಿ ಒಂದು ಕಾಯ್ದೆ ತಂದು ಇದಕ್ಕೆ ಶಾಸನಾತ್ಮಕ ಸ್ಥಾನಮಾನ ಕೊಡ್ತೀವಿ, CVC act ಅಂತ ತರ್ತೀವಿ, ಕೇಂದ್ರ ಜಾಗೃತ ಆಯೋಗ ಅಂತ 2003ರಲ್ಲಿ. ಅವಾಗ ಶಾಸನಾತ್ಮಕ ಸ್ಥಾನ ಕೊಡ್ತೀವಿ. ಅಂದ್ರೆ ಅಟ್ ಪ್ರೆಸೆಂಟ್ ಶಾಸನಾತ್ಮಕ ಸಂಸ್ಥೆ. ಅಂಡ್ ಇದು ಅಧಿಕಾರಾವಧಿ ಏನಿದೆ ಇದ್ರಲ್ಲಿ ಇರ್ತಾರಲ್ಲ ಅವರು 4 ವರ್ಷ ಅಥವಾ 65 ವರ್ಷ. ವೆರಿ ಇಂಪಾರ್ಟೆಂಟ್, ಅರ್ಥ ಆಗ್ತಿದೆಯಲ್ಲ? ಸೊ ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾನೆ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್ ಇದು, ನೋಡ್ಕೊಳ್ಳಿ ಎಕ್ಸಾಮ್ಸ್ಗೆ. Okay, fine sir, shall we move to next question? Yes, ಬನ್ನಿ. ಕೆಳಕಂಡ ಭಾರತದ ಸಂವಿಧಾನ ಯಾವ ಅನುಚ್ಛೇದವು ಧನ ವಿನಿಯೋಗ ಮಸೂದೆನ ಸಂಬಂಧಿಸಿ? ಧನ ವಿನಿಯೋಗ ಅಂದ್ರೆ ಏನು ಅಂದ್ರೆ it is appropriation bill ಅಂತ ಕರಿತೀವಿ ನೋಡಿ, ಅಪ್ರೋಪ್ರಿಯೇಷನ್ ಬಿಲ್ ನೋಡಿ. ಇದು ಯೂಶಲಿ ಬಜೆಟ್ ಟೈಮಲ್ಲಿ ಮಂಡಿಸ್ತಾರೆ. ಯಾವ ವಿಧಿಯಲ್ಲಿ ಬರುತ್ತೆ? ವೆರಿ ಇಂಪಾರ್ಟೆಂಟ್, ಇದನ್ನ ಪದೇ ಪದೇ ಕೇಳಿದ್ದಾನೆ ಎಕ್ಸಾಮ್ ಅಲ್ಲಿ ಸ್ನೇಹಿತರೆ. ಆರ್ಟಿಕಲ್ 114 ಸಬ್ ಕ್ಲಾಸ್ 1 ರಲ್ಲಿ ಬರುತ್ತೆ. ಅಪ್ರೋಪ್ರಿಯೇಷನ್ ಬಿಲ್ಲು ಅಂದ್ರೆ ಕೇಂದ್ರ ಸರ್ಕಾರ ಈಗ ಎಕ್ಸ್ಪೆಂಡಿಚರ್ ಇರುತ್ತಲ್ಲ, ಖರ್ಚು ವೆಚ್ಚಗಳು, ಇದು ಸುಮ್ನೆ ಮಾಡಕ ಕನ್ಸಾಲಿಡೇಟ್ ಫಂಡ್ ಆಫ್ ಇಂಡಿಯಾ ಅಂತ ಕರಿತೀವಿ. ಕನ್ಸಾಲಿಡೇಟ್ ಫಂಡ್ ಆಫ್ ಇಂಡಿಯಾದಿಂದ ದುಡ್ಡು ತೆಗಿಬೇಕು ಅಂದ್ರೆ ಸುಮ್ಮನೆ ಆಗಲ್ಲ. It has to be get approve in the legislation. ಅರ್ಥ ಆಗ್ತಿದೆಯಲ್ಲ? So very important. Article 114 sub clause 1 ಅಲ್ಲಿ ಇದೆ ಅದು, ನೋಡ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳ್ತಾನೆ ಇದು ಕೂಡ.
ಓಕೆ ಸರ್, ನೆಕ್ಸ್ಟ್ ಹೋಗೋಣ ಬನ್ನಿ. ಭಾರತ ರಾಷ್ಟ್ರಪತಿಯವರ ಅಧಿಕಾರಕ್ಕೆ ಸಂಬಂಧಿಸಿದ ಈ ಕೆಳಗಡೆ ಯಾವ ಹೇಳಿಕೆ ಸರಿಯಾಗಿದೆ? ನೋಡಿ, ಕೇಂದ್ರ ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರೆ ರಾಷ್ಟ್ರಪತಿಗಳು, ಸಾಂವಿಧಾನಿಕ ಮುಖ್ಯಸ್ಥರಾಗಿರ್ತಾರ, ಸರ್ಕಾರದ ಮುಖ್ಯಸ್ಥರ, ರಕ್ಷಣಾ ದಳದ ಮಹಾದಂಡನಾಯಕರ, ಕ್ಯಾಬಿನೆಟ್ ಮುಖ್ಯಸ್ಥರ. ಸಿಂಪಲ್ ಕ್ವಶನ್ ಇದೆ. ಕೇಂದ್ರ ಕಾರ್ಯಾಂಗದ ಮುಖ್ಯಸ್ಥರು ಯಾರಾಗಿರ್ತಾರೆ? ಸಾಂವಿಧಾನಿಕ ಮುಖ್ಯಸ್ಥರು ಯಾರಾಗಿರ್ತಾರೆ? ಸರ್ಕಾರದ ಮುಖ್ಯಸ್ಥರಂತೂ ಅಲ್ವೇ ಅಲ್ಲ ಅಲ್ವಾ? ಸರ್ಕಾರದ ಮುಖ್ಯಸ್ಥರು ಯಾರು? ಯಾರು? ಪ್ರೈಮ್ ಮಿನಿಸ್ಟರ್ ಕೇಂದ್ರ ಸರ್ಕಾರ ಆದ್ರೆ. ರಕ್ಷಣಾ ದಳ ಎಸ್, ಕ್ಯಾಬಿನೆಟ್ ಮುಖ್ಯಸ್ಥರು ಅಲ್ಲ, ಕ್ಯಾಬಿನೆಟ್ ಮೀಟಿಂಗ್ ಅಂತ ಮಾಡ್ತಾರೆ. ಪ್ರಧಾನಮಂತ್ರಿ ನೇತೃತ್ವದ ಕ್ಯಾಬಿನೆಟ್ ಸಚಿವರು ಅಂತ ಕರಿತೀವಿ, ಮುಖ್ಯಮಂತ್ರಿ ನೇತೃತ್ವದ ಕ್ಯಾಬಿನೆಟ್ ಸಚಿವರು ಅಂತ ಕರಿತೀವಿ. ಸೊ ಇಲ್ಲಿ ರೈಟ್ ಆನ್ಸರ್ ಇಲ್ಲಿ ಯಾವುದು ಅಂತ ಕೇಳಿರ್ತಕ್ಕಂಥದ್ದಲ್ವಾ, ಯಾವುದು ಸರಿಯಾಗಿರ್ತಕ್ಕಂಥದ್ದು? A B and D. A B D is the right answer. Okay, so cabinet ಮುಖ್ಯಸ್ಥರು ಯಾರು ಸರ್? PM. Okay, ಕೇಂದ್ರ ಕಾರ್ಯಾಂಗ ಹೌದು ಸರ್, ರಾಷ್ಟ್ರಪತಿಗಳು ಏನು ಕೇಂದ್ರ ಕಾರ್ಯಾಂಗದ ಅಧಿಕಾರ, ಇವರು ಕೇಂದ್ರ ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರೆ. ಆರ್ಟಿಕಲ್ 53 ವೆರಿ ಇಂಪಾರ್ಟೆಂಟ್. ಅವರು ನೈಜ ಕಾರ್ಯಾಂಗ ಆಗಲ್ಲ, ನಮ್ಮ ಮಾತು ನೋಡಿ. ಪ್ರಧಾನಮಂತ್ರಿಗಳೇನು ಕೆಲಸ ಮಾಡ್ತಾರೆ, ರಾಷ್ಟ್ರಪತಿಗಳ ಹೆಸರಲ್ಲೇ ಕೆಲಸ ಮಾಡ್ತಕ್ಕಂಥದ್ದು ಅವರು. ಮತ್ತೆ ಇವರು ಮಹಾದಂಡನಾಯಕ, ಮೂರು ಸೇನೆಗಳ ಮಹಾದಂಡನಾಯಕನಾಗಿರ್ತಾರೆ. ಸೊ ವೆರಿ ಇಂಪಾರ್ಟೆಂಟ್ ಇವೆಲ್ಲ. ಸೊ ಇದೆಲ್ಲ ಎಕ್ಸಾಮ್ ಅಲ್ಲಿ ಆರ್ಟಿಕಲ್ ಗೊತ್ತಿರ್ಬೇಕು, 52, 53, ಮತ್ತೆ ವೈಸ್ ಪ್ರೆಸಿಡೆಂಟ್ ಸಂಬಂಧಪಟ್ಟಂತೆ ಮುಂದೆ ತಗೊಂಡಿದ್ದೀನಿ, ಅದು ಕೂಡ ಡಿಸ್ಕಸ್ ಮಾಡೋಣ. ಈ ಕೆಳಗಿನ ಯಾವ ಪರಿಸ್ಥಿತಿಯಲ್ಲಿ ಅನುಚ್ಛೇದ 200ರ ಪ್ರಕಾರ ರಾಜ್ಯಪಾಲರು ರಾಜ್ಯ ಶಾಸಕಾಂಗದಿಂದ ಅಂಗೀಕೃತವಾದ ಮಸೂದೆ ರಾಷ್ಟ್ರಪತಿಯವರಿಗೆ ಪರಿಗಣನೆಗೆ ಕಾಯ್ದಿರಿಸುತ್ತಾರೆ? ನೋಡಿ, ಈ ಕ್ವಶನ್ ಸಿಂಪಲ್ ಆಗಿ ಕೇಳಿದ್ದಾನೆ. ಅಂದ್ರೆ ರಾಜ್ಯಪಾಲರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಬಿಲ್ಸ್ ಗಳನ್ನ ಕೇಂದ್ರಕ್ಕೆ, ಕೇಂದ್ರ ಇನ್ the sense ರಾಷ್ಟ್ರಪತಿಗೆ ಮೀಸಲಿರಿಸ್ತಾರ, ಯಾವ ವಿಧಿ ಅಂತ ಕೇಳ್ತಾನೆ. 200ನೇ ಆರ್ಟಿಕಲ್, ಅದು ಗೊತ್ತಿರ್ಲಿ. ಓಕೆ ಸರ್, ಯಾವ ಸಂದರ್ಭದಲ್ಲಿ ಮಾಡ್ತಾರೆ ಅವರು? ಮಸೂದೆ ಅಸಂವಿಧಾನಿಕವಾಗಿದ್ದರೆ, ಅದು ರಾಷ್ಟ್ರದ ಬಹುಸಂಖ್ಯಾತರ ಹಿತಾಸಕ್ತಿ ವಿರುದ್ಧವಾಗಿದ್ದರೆ, ಅದು ಪರೋಕ್ಷವಾಗಿ ರಾಜ್ಯ ನಿರ್ದೇಶಕ ತತ್ವಗಳಿಗೆ ವಿರೋಧವಾಗಿದ್ದರೆ, ಪ್ರಧಾನಮಂತ್ರಿಯ ಸಲಹೆ ಮೇರೆಗೆ. ಸಿಂಪಲ್ ಕ್ವಶನ್ ನೋಡಿ, ನಿಮ್ಗೆ ಗೊತ್ತಾಗಿಲ್ವಾ? ಜಸ್ಟ್ ಆನ್ಸರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆಪ್ಷನ್ ನೋಡಿ, ಎಲ್ಲ ಮೂರು ಮೂರು ಇದೆ ಅಂದ್ರೆ ಇಲ್ಲಿ ಯಾವ್ದೋ ಒಂದ್ ತಪ್ಪು. ಸಿಂಪಲ್, ಕಾಮ್ ಖತಮ್ ನಾಟಕ್ ಬಂದ್. ಯಾವ ತಪ್ಪು? The right answer is option D is wrong here. ಅರ್ಥ ಆಗ್ತಿದೆಯಲ್ಲ? ಆಪ್ಷನ್ ಡಿ ಯಾಕೆ? ರಾಷ್ಟ್ರಪತಿ ಈಗ ಬಿಲ್ ಸ್ಯಾಂಕ್ಷನ್ ಮಾಡೋರು ಕಾಯ್ದೆ ಆಗದೆ ಯಾವಾಗ? ರಾಜ್ಯಪಾಲರು ಅಂಕಿತ ಆಗದಾಗ, ನಮ್ಮ ಒಂದು ಎಲ್ಲಿ ರಾಜ್ಯದಲ್ಲಿ ಕೇಂದ್ರದಲ್ಲಿ ರಾಷ್ಟ್ರಪತಿಗಳ ಅಂಕಿತ ಆದಾಗ ನಮ್ಮ ಬಿಲ್ನು ರಾಷ್ಟ್ರಪತಿಗಳಿಗೆ ಮಾಡಬೇಕು. ಇಲ್ಲಿ ಪ್ರಧಾನಮಂತ್ರಿ ಆಗ್ಲಿ, ಕೇಂದ್ರ ಸರ್ಕಾರ ಆಗ್ಲಿ, ರಾಜ್ಯ ಸರ್ಕಾರಕ್ಕೆ ಇಲ್ಲ ಕಾಯ್ದೆ ಆಗ್ಬೇಕು ಅಂದ್ರೆ. So this is wrong answer. So option A B C is the right answer. So option fourth is the right answer. Okay, article 200, 192 ಅವೆಲ್ಲ ಗೊತ್ತಿರಬೇಕು ಏನೇನ್ ಹೇಳುತ್ತೆ ಅಂತ. ಇದು ಈ ಕಾರ್ಯಾಂಗದ ಅಧಿಕಾರ ಏನು, ಶಾಸಕಾಂಗದ ಅಧಿಕಾರ ಏನು, ರಾಜ್ಯಪಾಲರದು, ಅದ್ರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೆ ನೋಡಿ. 200ರ ವಿಧಾನ ಮಂಡಲ ಅಧಿವೇಶನ ಪಾಸಾದ ಮಸೂದೆ ರಾಜ್ಯಪಾಲರು ಸಹಿ ಮಾಡಬಹುದು, ತಿರಸ್ಕರಿಸಬಹುದು ಅಥವಾ ಮರಳಿ ಹಿಂತಿರುಗಿಸಬಹುದು, ಅಥವಾ ರಾಜ್ಯ ಶಾಸಕಾಂಗ ಅಂಗೀಕರಿಸಿದ ಮಸೂದೆ ಕೇಂದ್ರ ವಿಷಯಗಳ ವಿರುದ್ಧ ಘರ್ಷಣೆ ಉಂಟು ಮಾಡುವಂತಿದ್ದರೆ ಮತ್ತು ಮಸೂದೆ ರಾಜ್ಯ ಹೈಕೋರ್ಟಿನ ಅಧಿಕಾರ ವ್ಯಾಪ್ತಿ ಧಕ್ಕೆ ಉಂಟು ಮಾಡುತ್ತಿದ್ದರೆ ರಾಜ್ಯಪಾಲರು ಆ ಮಸೂದೆ ರಾಷ್ಟ್ರಪತಿಯರ ಪರ್ಯಾಲೋಚನೆ ಕಾಯ್ದಿರಿಸಬಹುದು.
ಕಾಯ್ದಿರಿಸಬಹುದು. ಅರ್ಥ ಆಗ್ತಿದೆಯಲ್ಲ? ಸೊ ಅಂದ್ರೆ ಇದ್ರಲ್ಲಿ ಎಲ್ಲ ಬರುತ್ತೆ. ಅಂದ್ರೆ ಇಲ್ಲಿ ಫೆಡರಲ್ ಸಿಸ್ಟಮ್, ಸಂವಿಧಾನ ಅಂದ ತಕ್ಷಣ ಈ ಮೂರು ಪಾಯಿಂಟ್ಗಳು ಕವರ್ ಆಗ್ಬಿಡುತ್ತೆ. ಓಕೆ, ಎಸ್ ಸರ್, ನೆಕ್ಸ್ಟ್ ಬರ್ತೇನೆ. ರಾಜ್ಯಪಾಲರಿಗೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಯನ್ನು ಪರಿಗಣಿಸಿ. ಓಕೆ, ಅವರು ತಮ್ಮ ರಾಜೀನಾಮೆ ಪತ್ರವನ್ನು ರಾಜ್ಯದ ಮುಖ್ಯ ನ್ಯಾಯಾಧೀಶರಿಗೆ ಸಲ್ಲಿಸ್ತಾರೆ. ಎಸ್, ಸಲ್ಲಿಸ್ತಾರೆ ಮುಖ್ಯ ನ್ಯಾಯಾಧೀಶರ ರಾಜ್ಯಪಾಲರು. ಹೇಳಿ ಫಟಾಫಟ್ ಅಂತ. ಅವ್ರು 35 ವರ್ಷ ಆಗಿರ್ಬೇಕು. This is correct. ರಾಷ್ಟ್ರಪತಿಗಳು ರಾಜ್ಯಪಾಲರ ಪರಿಹಾರ ಭತ್ಯೆಗಳನ್ನು ಸವಲತ್ತುಗಳನ್ನು ನಿರ್ಧರಿಸುತ್ತಾರೆ. ಅವರ ವಿರುದ್ಧ ಯಾವುದೇ ಕ್ರಿಮಿನಲ್ ಮೊಕದ್ದಮೆ ಹೂಡುವುದಿಲ್ಲ. Yes, this is correct. ಇಲ್ಲಿ ಯಾವ ಹೇಳಿಕೆ ತಪ್ಪು ಅಂತ ಹೇಳಬೇಕು. ಆಪ್ಷನ್ ಸಿ ಕರೆಕ್ಟಾ? ಆಪ್ಷನ್ ಎ ಅಂತೂ ತಪ್ಪು, ಕಣ್ಮುಚ್ಕೊಂಡು ನೀವೇ ಹೇಳ್ತೀರಾ. ರಾಜ್ಯಪಾಲರ ನೇಮಕ ಮಾಡಿದ ಯಾವುದು? ವಿತ್ ಸೀಲ್, ಕನ್ಸೀಲ್ಡ್ ಸೀಲ್ ಅಲ್ಲಿ ಯಾರು? ರಾಷ್ಟ್ರಪತಿಗಳು ನೇಮಕ ಮಾಡಿ ಕಳಿಸ್ತಾರೆ. ಸೊ ಹಾಗಾಗಿ ಅವ್ರು ರಾಜೀನಾಮೆ ಯಾರು ಕೊಡಬೇಕು? ರಾಷ್ಟ್ರಪತಿಗಳು ಕೊಡಬೇಕು. So option A wrong, but option C is also wrong. ಯಾಕೆ wrong? A and C is the right answer. ಯಾಕೆ ಸಿ ರಾಂಗು? ರಾಜ್ಯಪಾಲರಿಗೆ ಸಾಲ ಏನೋ ಸವಲತ್ತು, ಪರಿಹಾರ ಭತ್ಯೆಗಳು, ಸ್ಯಾಲರಿಗಳು ಎಲ್ಲಿಂದ ಬರುತ್ತೆ? ರಾಜ್ಯದಿಂದ ಅಲ್ವಾ? ನೋಡಿ, ಗೊತ್ತಿರಬೇಕು ಅವರ ಅರ್ಹತೆಗಳು. 157ನೇ ವಿಧಿ, ವೆರಿ ಇಂಪಾರ್ಟೆಂಟ್ ಇಲ್ಲ ಆರ್ಟಿಕಲ್ ಇದು. ಭಾರತ ಪ್ರಜೆ ಆಗಿರ್ಬೇಕು, 35 ವರ್ಷ ವಯಸ್ಸಾಗಿರ್ಬೇಕು, ಯಾವುದೇ ಲಾಭದಾಯಕ ಹುದ್ದೆಯಲ್ಲಿ ಇರ್ಬೋದು, ಯಾವುದೇ ಸನದ ಸದಸ್ಯರಾಗಿರಬಾರ್ದು, ಅವಧಿ 5 ವರ್ಷ ಅಥವಾ ಅದಕ್ಕಿಂತ ಜಾಸ್ತಿ, ಅಂದ್ರೆ ಎಲ್ಲಿವರೆಗೆ ರಾಷ್ಟ್ರಪತಿ ವಿಶ್ವಾಸ ಇರುತ್ತೆ ಅಲ್ಲಿವರೆಗೂ. ಓಕೆ, ಅಂಡ್ ಆಲ್ಸೋ ಇಲ್ಲಿ ಪ್ರಮಾಣ ವಚನ ಬೋಧಿಸ್ತಕ್ಕಂಥವ್ರು ರಾಜ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಅಥವಾ ಅವ್ರ ಗೈರಲ್ಲಿ ಹಿರಿಯ ನ್ಯಾಯಾಧೀಶರು. ಬಟ್ ರೆಸಿಗ್ನೇಷನ್ ರಾಷ್ಟ್ರಪತಿಗಳು ಕಳಿಸ್ಬೇಕು. ವಿನಾಯಿತಿಗಳಲ್ಲಿ ನೀವು ನೋಡಬಹುದು. ವಿನಾಯಿತಿಗಳಲ್ಲಿ ನೋಡಕ್ಕಿಂತ ಮುಂಚೆ ವೇತನ ಭತ್ಯದ ಬಗ್ಗೆ ಮಾತಾಡ್ತೇನೆ. ನೋಡಿ, ರಾಜ್ಯಪಾಲರ ವೇತನ ಮತ್ತು ಭತ್ಯೆಗಳ ಸಂಬಂಧ ಮತ್ತೆ ರಾಜ್ಯ ಸಂಚಿತ ನಿಧಿಯನ್ನು ನೀಡಲಾಗುತ್ತದೆ. Very important. ರಾಷ್ಟ್ರಪತಿಗಳಿಗೂ ಅದಕ್ಕೂ ಸಂಬಂಧ ಇಲ್ಲ. ರಾಜ್ಯದಲ್ಲಿ ಕೆಲಸ ಮಾಡೋದು ರಾಜ್ಯದ ನಿಧಿಯಿಂದ ಹೋಗ್ಬೇಕದು. ಸೊ ಹಾಗಾಗಿ this option is wrong. Option C and A wrong. ಇಲ್ಲಿ ತಪ್ಪು ಹೇಳಿಕೆ, ಇನ್ಕರೆಕ್ಟ್ ಕೇಳಿರೋದು. A and C is the right answer. ಅರ್ಥ ಆಗ್ತಿದೆಯಲ್ಲ? ಎಸ್ ಸರ್, ನೆಕ್ಸ್ಟ್ ಹೋಗೋಣ ಬನ್ನಿ. ಈ ಕೆಳಗಿನ ಯಾವುದು ಜಿಲ್ಲಾಡಳಿತದ ಕಾರ್ಯವಲ್ಲ? ನೋಡಿ, ಜಿಲ್ಲಾಡಳಿತ ಅಂದ್ರೆ ಇದು ಯಾರಿ ಸರ್? ಜಿಲ್ಲೆಗೆ ಯಾರು ಆಡಳಿತ ಮಾಡ್ತಕ್ಕಂಥ? ಕಾರ್ಯಾಂಗೀಯ ಶಾಸನ ಅಲ್ಲ. ನೀವು ಯಾರೋ ಇಲ್ಲಿ ಆಡಳಿತ ಅಂದ ತಕ್ಷಣ ನೀವು ಉಸ್ತುವಾರಿ ಸಚಿವರು ಅನ್ಕೊಂಡ್ಬಿಡ್ಬಿಡಿ. This is ಶಾಸನಾತ್ಮಕ ಬೇರೆ, ಕಾರ್ಯಾಂಗ ಬೇರೆ. ಶಾಸನ ಮಾಡಿರ್ತಕ್ಕಂಥದ್ನ ನಿರೂಪಿಸ್ತಕ್ಕಂಥದ್ದು ಅಂದ್ರೆ ಇದನ್ನ ಆಡಳಿತ ಮಾಡ್ದ ಕಾರ್ಯಾಂಗ. ಸೊ ಅಲ್ಲಿ ಯಾರು ಇರ್ತಾರೆ? DC, deputy commissioner ಇರ್ತಾರೆ, DC ಜಿಲ್ಲಾಧಿಕಾರಿ ಇರ್ತಾರೆ. ಓಕೆ, ಜಿಲ್ಲಾಧಿಕಾರಿ. ಸೊ ಇಲ್ಲಿ ನೋಡೋದಾದ್ರೆ the wrong, ಇಲ್ಲಿ ಯಾವುದೋ ನೆಗೆಟಿವ್ ಸ್ಟೇಟ್ಮೆಂಟ್, ಕಾರ್ಯವಲ್ಲ ಅಂತ. ವಿದೇಶಾಂಗ ನೀತಿ ನಿರ್ಧರಿಸಿದ, ವಿದೇಶಾಂಗ ನೋಡಿ, ನಮ್ಮ ರಾಜ್ಯಕ್ಕೂ ಇಲ್ಲ ವಿದೇಶಾಂಗ ನೀತಿ ನಿರ್ಧರಿಸಕ್ಕೆ. ಸಿಂಪಲ್ ಫಂಡ್ ಅಲ್ವಾ ಸರ್? ವಿದೇಶಾಂಗ ಯಾವ್ದಕ್ಕೆ ಬರುತ್ತೆ? ಅಂಡರ್ ಸೆಂಟ್ರಲ್ ಸಬ್ಜೆಕ್ಟ್ ಅಲ್ಲಿ ಬರುತ್ತೆ. ಸೆಂಟ್ರಲ್ ಮಾಡ್ತಕ್ಕಂಥದ್ದು, ಸ್ಟೇಟ್ ಅಲ್ಲಲ್ಲ. ಸೊ ಕಣ್ಣು ಮುಚ್ಕೊಂಡು ಟಿಕ್ ಹಾಕ್ಬೋದು. ಅಂದ್ರೆ ಇಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು ಏನ್ ಮಾಡುತ್ತೆ? Public work, law and order ಆಗಿರ್ಬೋದು, ಎಜುಕೇಶನ್, ಹೆಲ್ತ್ ಆಗಿರ್ಬೋದು, conducting election in the sense ಇಲ್ಲಿ ಕೊಟ್ಟಿದ್ದಾನೆ.
ಚುನಾವಣೆ ನಡೆಸುವುದು ಯಾವುದು? ಇದು ಇವರಲ್ಲ, ಬಟ್ ಇವರ ಒಂದು ಸುಪರ್ದಿ ಮೇರೆಗೆ, ಇವರ ಒಂದು ಏನ್ ಹೇಳ್ಬೋದು ಮೇಲು ಉಸ್ತುವಾರಿ ಮೇರೆಗೆ ಚುನಾವಣೆ ಆಗ್ತಕ್ಕಂಥದ್ದು ಅಲ್ವಾ? He is also be ಏನೋ in the part of election, ಅಂದ್ರೆ ಉಸ್ತುವಾರಿ ನೋಡ್ಕೊಳ್ತಕ್ಕಂಥ, ಎಲೆಕ್ಷನ್ ಕಮಿಷನ್ ಮಾಡುತ್ತೆ, ಇಲ್ಲೆಲ್ಲ ನೋಡ್ಕೊಳ್ತಕ್ಕಂಥದ್ದು ಆಡಳಿತ ಉಸ್ತುವಾರಿ ಯಾರು? ಇವರು. ಅರ್ಥ ಆಗ್ತಿದೆಯಲ್ಲ? ಎಸ್. ನೆಕ್ಸ್ಟ್ ಬರ್ತೇನೆ. ರಾಜ್ಯ ಸಚಿವಾಲಯದ ಶ್ರೇಣಿಗಳನ್ನು ಅತ್ಯುನ್ನತದಿಂದ ಕೆಳಗಿನ ಸ್ಥಾನಕ್ಕೆ ವ್ಯವಸ್ಥೆ ಮಾಡಿ. ಅಂದ್ರೆ ಹೈಯೆಸ್ಟ್ ಲೋಯೆಸ್ಟ್. ಈಗ ಕೂತ್ಕೊಳ್ಳೋ ಶ್ರೇಣಿ ಅವರ ರ್ಯಾಂಕ್ಸ್ ನ ಬೇಸಿಸ್ ಮೇಲೆ. ನಾವ್ ಹೆಂಗೆ ಈಗ ಫಸ್ಟ್ ಪ್ರಧಾನಮಂತ್ರಿ ಕೂತ್ಕೋತಾರೆ, ಟೇಬಲ್ ಆಫ್ ಪ್ರೆಸಿಡೆನ್ಸ್, ಆ ವೈಸ್ ಪ್ರೆಸಿಡೆಂಟ್ ಅವ್ರ ಕೆಳಗಡೆ ವೈಸ್ ಪ್ರೆಸಿಡೆಂಟ್ ಬರ್ತಾರೆ, ಪ್ರೆಸಿಡೆಂಟ್ ಕೆಳಗಡೆ, ಆಮೇಲೆ ಪ್ರೈಮ್ ಮಿನಿಸ್ಟರ್ ಅಂತೀವಲ್ಲ, ಹಂಗೆ ಈ ಸೆಕ್ರೆಟರಿಗಳಲ್ಲಿ ಸಿಂಪಲ್ ಇದೆ ಫಂಡ ಇದು, ಕೇಳಿದ ಮೊನ್ನೆ ಎಕ್ಸಾಮ್ ಅಲ್ಲಿ. ಏನಿದೆಪ್ಪ ಸೆಕ್ರೆಟರಿ ಅಂದ್ರೆ ಫಸ್ಟ್ ಜನರಲ್ ಸೆಕ್ರೆಟರಿ ಅಥವಾ ಸೆಕ್ರೆಟರಿ ಇರ್ತಾರೆ, ಅವ್ರು ಯಾವಾಗ್ಲೂ ಫಸ್ಟ್ ಕಾರ್ಯದರ್ಶಿ. ಅವರ ಒಂದು ಅವರ ಕೆಳಗಡೆ ಡೆಪ್ಯೂಟಿ ಅಸಿಸ್ಟೆಂಟ್ ಎಲ್ಲ ಬರೋದು. ಅವರ ಒಂದು ಲೆವೆಲ್ಗೆ ಯಾರು ಇರ್ತಾರೆ, ಅವರ ಒಂದು ಲೆವೆಲ್ಗೆ ಯಾರು ಇರ್ತಾರೆ, ಸ್ಪೆಷಲ್ ಏನಾದ್ರು ಕೆಲಸ ಜಾಸ್ತಿ ಇದೆಯಪ್ಪ, ಓಕೆ ಡೆಪ್ಯುಟೇಷನ್ ಮೇಲೆ ಸ್ಪೆಷಲ್ ಕಾರ್ಯದರ್ಶಿ ಮಾಡೋಣ. Is also same rank of secretary. Special secretary is the same rank of secretary. ಅರ್ಥ ಆಗ್ತಿದೆಯಲ್ಲ? ಓಕೆ, ಅಕಸ್ಮಾತ್ ಅವ್ರಿಗೆ ಅಸಿಸ್ಟೆಂಟ್ ಮಾಡ್ಬೇಕು, ಬಟ್ ಆಲ್ಮೋಸ್ಟ್ ಸೇಮ್ ರ್ಯಾಂಕ್, ಅಂದ್ರೆ ಒಂಚೂರು ಕಮ್ಮಿ, ಅಂದ್ರೆ ಅಧೀನ ಕಾರ್ಯದರ್ಶಿ ಅಂಡರ್ ಸೆಕ್ರೆಟರಿ ಬರ್ತಾರೆ. ಆ ಅಂತ ಅನ್ಕೊಂಡ್ರೆ ತಪ್ಪಾಗತ್ತೆ. ಜಾಯಿಂಟ್ ಸೆಕ್ರೆಟರಿ ಯಾವಾಗ ಕೊಡ್ತಾರೆ? ಕೆಲಸ ಜಾಸ್ತಿ, ಇನ್ನೊಂದೇನೋ ಕೆಲಸ, ಸೊ ಅವಾಗ ಅವ್ರಿಗೆ ಒಂದಕ್ಕೆ ನೋಡಿ ಇವೆಲ್ಲ ಇದೆಯಲ್ಲ, ಸೆಕ್ರೆಟರಿ ಆಗಿರ್ಬೋದು, ಓಕೆ, ಸ್ಪೆಷಲ್ ಸೆಕ್ರೆಟರಿ ಆಗಿರ್ಬೋದು, ಜಾಯಿಂಟ್ ಸೆಕ್ರೆಟರಿ ಆಗಿರ್ಬೋದು, ಇವರೆಲ್ಲ ಆಲ್ಮೋಸ್ಟ್ ಸೇಮ್ ರ್ಯಾಂಕ್ ಅಲ್ಲಿ ಇರ್ತಾರೆ. ಅವರ ಕೆಳಗೆ ಬರೋದು ಯಾರು? ಡೆಪ್ಯೂಟಿ ಸೆಕ್ರೆಟರಿ, ಆಮೇಲೆ ಅಂಡರ್ ಸೆಕ್ರೆಟರಿ. ಸೊ ಯಾವುದು sir? A B C D A, option 3 is the right answer. ಇಲ್ಲಿ ನೀವೇನು ಅರ್ಥ ಮಾಡ್ಕೋಬೇಕು ಅಂದ್ರೆ ಅಂಡರ್, ಡೆಪ್ಯೂಟಿ, ಅಸಿಸ್ಟೆಂಟ್ ಇವರೆಲ್ಲ ಕೆಳಗೆ, ಜಾಯಿಂಟ್ ಕಮಿಷನರ್, ಜಾಯಿಂಟ್ ಸೆಕ್ರೆಟರಿ, ಈ ತರ ಕಮಿಷನರ್ ತಗೊಳ್ಳಿ, ಆಲ್ಮೋಸ್ಟ್ ಸೇಮ್. ಅವರು ಏನಕ್ಕೆ ಕೊಡ್ತಾರೆ? ಕೆಲಸ ಜಾಸ್ತಿ ಆಗಿರುತ್ತೆ, ಅಥವಾ ಅವರ ಒಂದು ಏನೋ ನಾವು ಜೂರಿಡಿಕ್ಷನ್ ಜಾಸ್ತಿ ಇರುತ್ತೆ, ಹಂಗಾಗಿ ಅವ್ರ ಜೊತೆ ಇನ್ನೊಂದಷ್ಟು ಅವ್ರಿಗೆ ಡಿವೈಡ್ ಮಾಡಿ ಜೂರಿಡಿಕ್ಷನ್ ಕೊಟ್ಟಿರ್ತಾರೆ. ಅಂದ್ರೆ same category, same level of ranking ಅಲ್ಲಿ ಇರ್ತಾರೆ ಅಂತ ಅರ್ಥ ಆಗ್ತಿದೆಯಲ್ಲ? Yes sir. Next, ಮುಖ್ಯಮಂತ್ರಿ ವಿಧಾನಸಭೆಯಲ್ಲಿ ವಿಶ್ವಾಸ ಮತವನ್ನು ಕಳೆದುಕೊಂಡಾಗ ಏನಾಗುತ್ತೆ? ಸಿ, ಇದು ನಾನು ಹೇಳಿದ್ದೆ ನಮ್ಮ ಇದ್ ಮಾಡ್ಬೇಕಾದ್ರೆ ಕೂಡ. ಸಿ, ಒಂದು ಪ್ರೊಸೀಜರ್ ಇದೆ ಸ್ನೇಹಿತರೆ. ವಿಶ್ವಾಸ ಮತ ಕಳ್ಕೊಂಡಾಗ ಮುಖ್ಯಮಂತ್ರಿ ನಾವೇನ್ ಹೇಳ್ತೀವಿ, is the king of boat ಅಥವಾ ನಾವಿಕ, ಬೋಟ್ನ ನಾವಿಕ ಅಂತ ಕರಿತೀವಿ. ಅವ್ನು ಮುಳುಗ್ದೆ, ನಾವಿಕ ಮುಳುಗ್ರೆ ಎಲ್ರು ಮುಳುಗ್ದಂಗೆ ಅಂತ ಹೇಳ್ತೀವಿ ನಾವು. ಹಂಗಾದ್ರೆ ಅವ್ರು ಮುಳುಗಿದ್ರೆ ಸರ್ಕಾರ ಬಿತ್ತು ಅಂತ ಅರ್ಥ ಇಲ್ಲಿ. ಅಥವಾ ರಿಸಿಗ್ನೇಷನ್ ಕೊಟ್ಬಿಟ್ರೆ ಸಾಕು, ಬರೀ ಇದೊಂದೇ ಅಲ್ಲ, ನೋ ಕಾನ್ಫಿಡೆನ್ಸ್ ಮೋಷನ್ ಬಿಟ್ಟಾಕಿ, if CM ಅಥವಾ PM resign ಮಾಡ್ಬಿಟ್ರೆ ಅವ್ರ ಜೊತೆ ಇರೋರೆಲ್ಲ ಕತೆ ಮುಗೀತು ಅಂತ, ಸರ್ಕಾರನೇ ಬಿತ್ತು ಅಂತ ಅರ್ಥ. ಇವ್ರು ರಿಸೈನ್ ಮಾಡಿ ಬರೀ ಮಂತ್ರಿಗಳಿರ್ತಾರೆ ಅನ್ನೋದು ಅಲ್ಲ, ಮುಖ್ಯಮಂತ್ರಿ ರಿಸೈನ್ ಮಾಡಿದ್ರೆ ಎಲ್ರು ಬಿದ್ರು ಅಂತ. ಸೊ ಎಲ್ರು ಬಿದ್ರು ಅಂದ್ರೆ ಸರ್ಕಾರ ಬೀಳ್ತು ಅಂತ.
ಅಲ್ವಾ? ಹಂಗೆ ನೋ ಕಾನ್ಫಿಡೆನ್ಸ್ ಮೋಷನ್ ಆದಾಗ ಅವ್ರು ರಾಜೀನಾಮೆ ಕೊಡಬೇಕು. ಅವ್ರು ರಾಜೀನಾಮೆ ಕೊಟ್ಟಾಗ ಏನಾಗುತ್ತೆ? ಸರ್ಕಾರ ಬಿತ್ತು ಅಂತ. ಸರ್ಕಾರ ಬಿದ್ದಾಗ ನೋಡಿ, ಒಂದು ಬೇರೆ ಬೇರೆ ಕಂಡೀಷನ್ ಅಲ್ಲಿ ಐದರ್ ಅವರೇ ಏನೋ ಒಂದು ಬೇರೆ ಯಾವ್ದೋ ಒಂದು ಭ್ರಷ್ಟಾಚಾರದಿಂದ ರಾಜೀನಾಮೆ ಕೊಡಬಹುದು, ಅಥವಾ ನೋ ಕಾನ್ಫಿಡೆನ್ಸ್ ಮೋಷನ್ ರಾಜೀನಾಮೆ ಕೊಡಬಹುದು ಅಲ್ವಾ? ಅಕಸ್ಮಾತ್ ಬೇರೆ ನೋ ಕಾನ್ಫಿಡೆನ್ಸ್ ಮೋಷನ್ ಇಂದ ರಾಜೀನಾಮೆ ಕೊಟ್ರೆ ಏನಾಗುತ್ತೆ? ಬೇರೆ ಕಂಡೀಷನ್ ರಾಜೀನಾಮೆ ಕೊಟ್ರೆ ಏನಾಗುತ್ತೆ? ಆಗ ಸರ್ಕಾರ ಬೀಳುತ್ತೆ. ಆಗ ರಾಜ್ಯಪಾಲರು ಏನ್ ಮಾಡ್ತಾರೆ? ಬೇರೆ ಯಾರು ಅದೇ ಪಾರ್ಟಿಯಿಂದ ಇದ್ದಾರಾ, ಮೆಜಾರಿಟಿ ಇರೋ ಪಾರ್ಟಿನೇ ಕರೀತಾರೆ. ಅಥವಾ ಆ ಪಾರ್ಟಿ ಯಾಕೆ ಬಿತ್ತು, ಆ ಮುಖ್ಯಮಂತ್ರಿಗೆ ಈ ನೋ ಕಾನ್ಫಿಡೆನ್ಸ್ ಮೋಷನ್ ಅಲ್ಲಿ ಅವರ ಪಕ್ಷದವರ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಮುಖ್ಯಮಂತ್ರಿ ಬೇಡ ಅಂತ ಅರ್ಥ ಆ ಮುಖ್ಯಮಂತ್ರಿ. ಸೊ ಇಡೀ ಸರ್ಕಾರ ಬೀಳುತ್ತೆ. ಆಗ ಇನ್ನೊಂದು ಚಾನ್ಸ್ ಕೊಡ್ತಾರೆ ನೋ ಕಾನ್ಫಿಡೆನ್ಸ್ ಮೋಷನ್ ಅಲ್ಲಿ. ಅಲ್ಲಿ ಏನಾದ್ರು ಬೇರೆಯವರು ಯಾರು ಮುಖ್ಯಮಂತ್ರಿ ಸ್ಥಾನಕ್ಕೆ ಶಾಸನದ ಅಧ್ಯಕ್ಷರಾಗಿ ನೇಮಿಸ್ಕೊಂಡ್ ಬರ್ತಾರ ಅಂತ ನೋಡ್ತಾರೆ ಅಲ್ವಾ? ಅಥವಾ ಯಾವ್ದಾದ್ರು ಆ ಪಾರ್ಟಿಲಿ ಇರೋ ಒಂದಷ್ಟು ಜನ ಹೋಗಿರ್ತಾರೆ, ಅವ್ರಿಗೆ ಕಾನ್ಫಿಡೆನ್ಸ್ ಅಂದ್ರೆ ಒಂದು ವಿಶ್ವಾಸ ಮತ ಸಿಕ್ಕಿರಲ್ಲ, ಹಾಗೆ ಯಾವ್ದಾದ್ರು ಜಾಯಿಂಟ್ ಕೋಯಿಲೇಷನ್ ಅಲ್ಲಿ ಯಾವ್ದಾದ್ರು ಬರುತ್ತಾ ನೋಡ್ತಾರೆ, ಅದು ಬರಲ್ವಾ? ಅವಾಗ ಏನ್ ಮಾಡ್ತಾರೆ? ರಾಷ್ಟ್ರಪತಿ ಆಡಳಿಕೆ ಏರಿಸ್ತಾರೆ, ಗೊತ್ತಲ್ವಾ? ಮ್ಯಾಕ್ಸಿಮಮ್ ಎಷ್ಟು ವರ್ಷ ಮಾಡ್ಬೋದು? 3 ವರ್ಷ ಮಾಡ್ಬೋದು ರಾಷ್ಟ್ರಪತಿ ಆಡಳಿಕೆಯಲ್ಲಿ ರಾಜ್ಯದಲ್ಲಿ ರಾಷ್ಟ್ರಪತಿ ಅಲ್ವಾ ಸರ್? ಆಮೇಲೆ ಏನ್ ಮಾಡ್ಬೇಕು? ವಿಸರ್ಜನೆ ಮಾಡ್ಲೇಬೇಕು, ಎಲೆಕ್ಷನ್ಗೆ ಹೋಗ್ಬೇಕು. ಅಂದ್ರೆ ಇಲ್ಲಿ ಆಪ್ಷನ್ಸ್ ನೋಡ್ಕೋಬೇಕು, ಮೇಲಿನ ಎಲ್ಲವೂ ಕೊಟ್ಟಿರೋದ್ರಿಂದ ಎಲ್ಲವೂ ಟಿಕ್ ಹಾಕ್ಬೇಕು. ನಾನು ಅದೇ ಹೇಳಿದ್ದೆ. ಓಕೆ, ಇದೆಲ್ಲವೂ ಟಿಕ್ ಹಾಕ್ಬೇಕಾಗತ್ತೆ ನೀವು. ಒಂದ್ ಸೆಕೆಂಡ್. ಎಸ್, ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಾ ಇರೋದು? ಸೊ ಈ ಕ್ವಶನ್ ಕನ್ಫ್ಯೂಸ್ ಅನ್ಸುತ್ತೆ ನಿಮ್ಗೆ, ಬರೀ ಎ ಮಾತ್ರ ರೈಟ್ ಅಲ್ವಾ ಅಂತ. ಬಟ್ ನಾನು ಇಲ್ಲಿ ಕೊಟ್ಟಿದ್ದೀನಿ ಕಂಪ್ಲೀಟ್ ಯಾವ್ದಾದ್ಮೇಲೆ ಏನಾಗುತ್ತೆ. ಒಂದು ಈಗ ನೋಡಿ ಸಿಂಪಲ್ ಸರ್, ಇವರು ನೋ ಕಾನ್ಫಿಡೆನ್ಸ್ ಮೋಷನ್ ಆದ್ಮೇಲೆ ಅಲ್ಲಿ ಅವರ ಪಕ್ಷದವರೇ ಸಪೋರ್ಟ್ ಮಾಡಿಲ್ಲ ಅಂತ ಅರ್ಥ, ಮೆಜಾರಿಟಿ ಇರೋ ಪಕ್ಷದವ್ರು. ಆಗ ಅವ್ರು ರಿಸೈನ್ ಮಾಡಿದಾಗ ಸರ್ಕಾರ ಬಿತ್ತು ಅಲ್ವಾ, he has to resign. ಆದ್ರೆ ವಿಸರ್ಜನೆ ಯಾವಾಗ ಆಗುತ್ತೆ? ರಾಷ್ಟ್ರಪತಿ ಆಡಳಿತ ಅದಾದ್ಮೇಲೆ ವಿಸರ್ಜನೆ. ಅಕಸ್ಮಾತ್ ಎಲ್ಲಾ ಪಕ್ಷದವರು ಇಲ್ಲ ರಾಷ್ಟ್ರಪತಿ ಬೇಡ ವಿಸರ್ಜನೆ ಮಾಡ್ತೀವಿ ಅಂತ ಅವರೆಲ್ಲರೂ ಒಪ್ಕೊಂಡ್ರೆ ಅವಾಗ ವಿಸರ್ಜನೆ ಕೂಡ ಆಗುತ್ತೆ ಸರ್ಕಾರ. ಅಂದ್ರೆ it is a step process. ಈ ತರ ಆಪ್ಷನ್ಸ್ ಇದ್ದಾಗ ನಿಮ್ಗೆ ಕನ್ಫ್ಯೂಸ್ ಆಗುತ್ತೆ. ಅವಾಗ ಮೇಲಿನ ಎಲ್ಲವೂ ಅಂತಿದ್ದಾಗ that is the most preferable option ಆಗಿರುತ್ತೆ ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟ್ ಬರ್ತೀನಿ. ಮುಖ್ಯಮಂತ್ರಿಗಳ ಅಧಿಕಾರದ ಚಲಾವಣೆಯಲ್ಲಿ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಒಂದ್ ಸೆಕೆಂಡ್. ಓಕೆ, ಮುಖ್ಯಮಂತ್ರಿ ಅಧಿಕಾರ ಏನ್ ಮಾಡ್ತಾರೆ ಸರ್ ಅವರು? ಇದು ಸಿಂಪಲ್ ಕ್ವಶನ್ ನೋಡಿ. ಆಪ್ಷನ್ ಓದ್ ತಕ್ಷಣ ಹೇಳ್ಬೋದು, ಸ್ಪೀಕರ್ ಅವರ ಶಿಫಾರಸಿನ ಮೇರೆಗೆ ರಾಜ್ಯಪಾಲರು ಮುಖ್ಯಮಂತ್ರಿಯನ್ನು ನೇಮಕ ಮಾಡ್ತಾರೆ. ಸ್ಪೀಕರ್ಗೂ ಮುಖ್ಯಮಂತ್ರಿ ನೇಮಕ ಮಾಡಕ್ಕೆ ಏನು, ಅದಂತೂ ಅಲ್ವೇ ಅಲ್ಲ. ಮಂತ್ರಿಗಳ ವಿವಿಧ ಖಾತೆಗಳನ್ನು ಹಂಚಿಕೆ ಮಾಡುವುದು ಮತ್ತು ಮಂತ್ರಿಮಂಡಲವನ್ನು ಪುನಃ ರಚನೆ ಮಾಡಬಹುದು. Yes, this is correct. ನೋಡಿ, ಸ್ಪೀಕರ್ನ ಒಂದು ಎಲ್ಲ ಸರ್ಕಾರ ಆದ್ಮೇಲೆ ಅವರು ವೋಟ್ ಏನ್ ಮಾಡ್ತಾರೆ, ಒಬ್ರು ಪ್ರೋಟೆಮ್ ಇರ್ತಾರೆ, ಆಮೇಲೆ ಬೇರೆ ಸ್ಪೀಕರ್ನ ಆರಿಸ್ತಾರೆ ಅಲ್ವಾ, ಸರ್ಕಾರ ರಚನೆ ಆದ್ಮೇಲೆ, ಪ್ರಮಾಣ ವಚನ ಆದ್ಮೇಲೆ. ಸೊ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಸೊ ಆಪ್ಷನ್ 2 ಕರೆಕ್ಟ್ ಅಂದ್ಮೇಲೆ ಕಣ್ಮುಚ್ಕೊಂಡು ಕರೆಕ್ಟ್ ಹಾಕಿ, ಇನ್ನು ಓದೋದೇ ಬೇಕಾಗಿಲ್ಲ, ಯಾಕಂದ್ರೆ ಇರೋದೇ 4 ಆಪ್ಷನ್, ಒಂದು ಕರೆಕ್ಟ್ ಸಿಕ್ಕಿದೆ, ರೈಟ್ ಆನ್ಸರ್. ನೋಡಿ ಬೇಕಾದ್ರೆ ಮೂರನೇ ಆಪ್ಷನ್, ಭಿನ್ನಾಭಿಪ್ರಾಯವಿದ್ದಾಗ ಮುಖ್ಯಮಂತ್ರಿಗಳು ಮಂತ್ರಿಗಳು ರಾಜೀನಾಮೆ ಕೇಳುವಂತಿಲ್ಲ ಅಂತಿದೆ. ಕೇಳಬಹುದು, ಯಾವುದೇ ಮಂತ್ರಿ ರಾಜೀನಾಮೆ ಕೇಳಬಹುದು, ಕೆಲಸ ಮಾಡ್ಲಿಲ್ಲ ಕೇಳ್ಬೋದು, ರೀಶಫಲ್ ಮಾಡ್ತಾರೆ. ಕರ್ನಾಟಕದಲ್ಲಿ ಈಗ ರೀಶಫಲ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಎರಡು ಸದನಗಳ ಸದಸ್ಯರ ಚಟುವಟಿಕೆಗಳಿಗೆ ಮಾರ್ಗದರ್ಶನ, ನಿರ್ದೇಶನ, ನಿಯಂತ್ರಣ ಮತ್ತು ಸಂಯೋಜನೆ ಮಾಡುತ್ತಾರೆ. ನೋಡಿ, ಎರಡು ಸದನಗಳ ಸದಸ್ಯರಿಗೆ ಇವರೆಲ್ಲ ಮಾಡೋದು. This is very important point.
ಸದನ ಏನು, ಎರಡು ಸದನದ ಸದಸ್ಯರನ್ನ ನೋಡ್ಕೊಳ್ಳಕ್ಕೆ ಸ್ಪೀಕರ್ ಯಾಕೆ ಮಾಡಿದೀವಿ ಅಲ್ವಾ? ವಿಧಾನ ಮಂಡಳದಲ್ಲಿ ಅಂದ್ರೆ ನಾವು ರಾಜ್ಯಸಭೆ ಅಂತೀವಿ, ಇಲ್ಲಿ ವಿಧಾನ ಪರಿಷತ್ ಅಂತೀವಿ ನಮ್ಮ ರಾಜ್ಯದಲ್ಲಿ. ಅಲ್ಲಿಗೆ ಸಭಾಪತಿಗಳು ಬೇರೆ ಇರ್ತಾರೆ ಅಲ್ವಾ, ಅಲ್ಲಿನ ಒಬ್ಬ ಅಧ್ಯಕ್ಷರೇ ಬೇರೆ ಇರ್ತಾರೆ, ಅವರು ಸದಸ್ಯರನ್ನ ನೋಡ್ಕೋತಾರೆ, ಮುಖ್ಯಮಂತ್ರಿ ಕೆಲಸ ಅಲ್ಲ. ಇದರಲ್ಲಿ ನಮ್ಮ ವಿಧಾನ ಸಭೆಯಲ್ಲಿ ಸ್ಪೀಕರ್ ಇರ್ತಾರೆ, ಸಂಸತ್ನಲ್ಲಿ ಲೋಕಸಭೆಯಲ್ಲಿ ಸ್ಪೀಕರ್ ಇರ್ತಾರೆ ಅಲ್ವಾ? So this is wrong. So option 2 is the right answer. ನೋಡಿ, ಕೊಟ್ಟಿನಿ ಸರ್ಕಾರ ನಾಯಕ, ಸಚಿವ ಸಂಪುಟದ ನಾಯಕ, ಖಾತೆ ಹಂಚಿಕೆ ಮಾಡೋದು, ಮಂತ್ರಿಮಂಡಲ ಪುನರ್ರಚನೆ ಮಾಡೋದು, ವಿಧಾನಸಭೆ ನಾಯಕ, ಸರ್ಕಾರ ನಾಯಕ, ಪ್ರಧಾನ ಸಲಹೆಗಾರ, ವಿಧಾನಸಭೆ ವಿಸರ್ಜಿಸುವಂತ ಸಲಹೆ ಅಧಿಕಾರ ಇರ್ತಕ್ಕಂಥದ್ದು. ಸೊ ಇವೆಲ್ಲ ಮುಖ್ಯಮಂತ್ರಿಗಳಿರ್ತಕ್ಕಂಥ ಅಧಿಕಾರಗಳು. ಸಂಪರ್ಕ ಸೇವೆ ಆಗುತ್ತೆ ಮಂತ್ರಿ ಮತ್ತು ರಾಜ್ಯಪಾಲರ ನಡುವೆ ಅಲ್ವಾ? ಸೊ ಇವೆಲ್ಲ ನೋಡ್ಕೊಳ್ಳಿ ಸ್ನೇಹಿತರೆ. ಇವೆಲ್ಲ ನಾವು ಬೇಕಾದ್ರೆ ಲಿಂಕ್ ಕೊಡ್ತೀನಿ ನಾನು. ಒಂದೇ ವಿಡಿಯೋದಲ್ಲಿ ಪೊಲಿಟಿ 5.5 ಗಂಟೆಯಲ್ಲಿ ಮಾಡಿರ್ತಕ್ಕಂಥ ವಿಡಿಯೋ ನೋಡಿ, ಒಂದು ಮ್ಯಾರಥಾನ್ ವಿಡಿಯೋ ಕಂಪ್ಲೀಟ್ ಕವರ್ ಮಾಡಿದ್ದೀನಿ. 90% ಎಬೋ ಸಿಲೆಬಸ್ ಕವರ್ ಆಗಿದೆ, 90 to 95%. Okay, playlist ಅಲ್ಲಿ ಸಿಗುತ್ತೆ ನಿಮಗೆ, ಚಾಪ್ಟರ್ ವೈಸ್ ಅಲ್ಲೂ ಕೂಡ ತಾವು ಹೋಗಿ ನೋಡ್ಬೋದು. ನೆಕ್ಸ್ಟ್, ಭಾರತ ಸಂವಿಧಾನ ಪ್ರಕಾರ ಈ ಕೆಳಕಂಡು ಒಂದು ರಾಜ್ಯಕ್ಕೆ ವಿಧಾನ ಪರಿಷತ್ತು ಸೃಷ್ಟಿಸುವ ಹಾಗೂ ರದ್ದುಗೊಳಿಸುವ ಅಧಿಕಾರವನ್ನು ಹೊಂದಿರ್ತಾರೆ. ನೋಡಿ, ಎಷ್ಟೋ ರಾಜ್ಯಗಳಲ್ಲಿ ವಿಧಾನ ಪರಿಷತ್ತೇ ಇಲ್ಲ, ನಮ್ದ್ರಲ್ಲಿದೆ ಅಲ್ವಾ? ಎಷ್ಟು ರಾಜ್ಯಗಳಲ್ಲಿ ಇದೆ ವಿಧಾನ ಪರಿಷತ್? ಕಮೆಂಟ್ ಮಾಡಿ, ನಿಮ್ಗೆ ಹೋಮ್ವರ್ಕ್ ಅಂದ್ಕೊಳ್ಳಿ. ಸೊ ಇದನ್ನ ಅಧಿಕಾರ ಯಾರಿಗಿದೆ? ರಾಜ್ಯ ಶಾಸನಸಭೆಗೆ ಶಿಫಾರಸ್ಸಿನ ಮೇರೆಗೆ ರಾಜ್ಯಪಾಲರು ಮಾಡ್ತಾರೆ, ರಾಜ್ಯಪಾಲರಿಗೆ ಅಧಿಕಾರನೇ ಇಲ್ಲ. ಸಂಬಂಧಿತ ರಾಜ್ಯ ಶಾಸನ ಸಭೆಗ ಶಾಸನಸಭೆ ಮೂಲಕ ರಚಿಸುವ ಸಂಸತ್ ಮೂಲಕ ಸಂಸತ್ತಿಗ, ಸಂಬಂಧಿತ ರಾಜ್ಯ ಶಾಸನಸಭೆಯ ಶಿಫಾರಸಿನ ಮೇರೆಗೆ ಸಂಸತ್ತಿಗ. Yes, option 4 is the right answer. ರಾಜ್ಯ ಶಾಸನ ಸಭೆ ಏನ್ ಶಿಫಾರಸ್ ಮಾಡ್ತಾರೆ, ನಮ್ಗೆ ವಿಧಾನ ಪರಿಷತ್ ಬೇಕು ಅಂತ ಸಂಸತ್ತು ಕಳಿಸ್ತಾರೆ. ಯಾವ ವಿಧಿ ಬರುತ್ತೆ ಸ್ನೇಹಿತರೆ? ನೋಡಿ, ಇಲ್ಲಿ ಇನ್ನೊಂದು ಪಾಯಿಂಟ್ ಕೊಟ್ಬಿಡ್ತಾರೆ, ಸಂಸತ್ತು ಮಾಡ್ಲೇಬೇಕಾಗಂತೇನಿಲ್ಲ. ಈಗ ರಾಜ್ಯದಲ್ಲಿ ಏನ್ ಮಾಡ್ತಾರೆ, ಬಹುಮತದ ಮೂಲಕ ಆ ರಾಜ್ಯದಲ್ಲಿ ವಿಧಾನ ಪರಿಷತ್ ಬೇಕು ಅಥವಾ ವಿಧಾನ ಪರಿಷತ್ ಬೇಡ ಅಂತಾರೆ, ಅದನ್ನ ಸಂಸತ್ತಿಗೆ ಕಳಿಸ್ತಾರೆ. ಸಂಸತ್ತಿಗೆ ಅಧಿಕಾರ ಇರೋದೇನೋ ಕೊಡಬೇಕೋ ಬೇಡವೋ ಅಂತ ಅವ್ರು ಬೇಕಾದ್ರೆ ರಿಜೆಕ್ಟ್ ಮಾಡ್ಬೋದು. Okay, parliament role, state assembly initiative ಏನಿರುತ್ತಲ್ಲ ಅದು is very important. ಇದು ಆರ್ಟಿಕಲ್ 169 ಈ ಪ್ರೋಸೆಸ್ ಬಗ್ಗೆ ಹೇಳುತ್ತೆ, ವಿಧಿ 169 ಗೊತ್ತಿರಲಿ ಸ್ನೇಹಿತರೆ. Okay, yes sir. Next, ಭಾರತದ ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಈ ಕೆಳಕಂಡವರ ಮಹಾಭಿಯೋಗ ಪ್ರಕ್ರಿಯೆ ಮೂಲಕ ಹುದ್ದೆಯಿಂದ ವಜಾಗೊಳಿಸುವಂತಿಲ್ಲ. ನೆಗೆಟಿವ್ ಸ್ಟೇಟ್ಮೆಂಟ್, ಯಾವ ಹುದ್ದೆಯನ್ನ ಮಹಾಭಿಯೋಗ ಬರಲ್ಲ. ನೋಡಿ, ಮಹಾಭಿಯೋಗ ಇಂಪೀಚ್ಮೆಂಟ್ ಬರೋದು ರಾಷ್ಟ್ರಪತಿಗಳು ಬರುತ್ತೆ, ಉಪರಾಷ್ಟ್ರಪತಿ ಬರುತ್ತೆ, ನ್ಯಾಯಾಧೀಶರದ್ದು ಬರುತ್ತೆ, ಇನ್ಯಾರ್ದು ಬರುತ್ತೆ ಕಮೆಂಟ್ ಮಾಡಿ ನೋಡೋಣ. ರಾಜ್ಯಪಾಲರು ಬರಲ್ಲ. So option 1 is the right answer, simple funda. 124 sub clause 4 impeachment Supreme Court, article 218 high court judge ನ ಇಂಪೀಚ್ಮೆಂಟ್ ಈಗ ನಡೀತಾ ಇದೆಯಲ್ಲ ಡೆಲ್ಲಿ ಹೈಕೋರ್ಟ್ ನ ಇಂಪೀಚ್ಮೆಂಟ್ ಬಗ್ಗೆ ವೆರಿ ಇಂಪಾರ್ಟೆಂಟ್. ರಾಜ್ಯ ಅದಕ್ಕೆ ತಾನೆ ಅದನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ ರಾಜ್ಯಸಭೆಯಲ್ಲಿ ಯಾರು, ನಮ್ಮ ಉಪರಾಷ್ಟ್ರಪತಿಗಳಾಗಿದ್ದ ಧನ್ಕರ್ ಅವರು ಅವತ್ತಿನ ದಿನ ಹೋಗಿ ರಾಜೀನಾಮೆ ಕೊಡ್ತಾರೆ. ಸೊ ಇವೆಲ್ಲ ಬೇರೆ ಬೇರೆ ಫಂಡೆಗಳಿದೆ ಅದ್ರ ಜೊತೆಗೆ. ಸೊ ಅದನ್ನ ನಾವು ವೀಕ್ಲಿ ಕರೆಂಟ್ ಅಫೇರ್ ಡಿಸ್ಕಸ್ ಮಾಡಿ ನೋಡ್ಕೊಳ್ಳಿ ಸ್ನೇಹಿತರೆ. Article 67 sub clause B vice president ಸಂಬಂಧಪಟ್ಟಂತೆ ಇದೆ. ರಾಷ್ಟ್ರಪತಿ ಪದಚ್ಯುತಿ ಮಹಾ ಅಥವಾ ಮಹಾಭಿಯೋಗ ಆರ್ಟಿಕಲ್ 61. ನೋಡಿ, ವಿಧಿಗಳು ವೆರಿ ಇಂಪಾರ್ಟೆಂಟ್, ವಿಧಿಗಳ ಬಗ್ಗೆ ಕೇಳ್ತಾನೆ ಸ್ನೇಹಿತರೆ, ಆರ್ಟಿಕಲ್ಸ್ ತಿಳ್ಕೊಳ್ಳಿ.
ಈಗ ವೈಸ್ ಪ್ರೆಸಿಡೆಂಟ್ ರಿಸೈನ್ ಮಾಡಿದ್ರು, ಅದ್ರ ಬಗ್ಗೆ ಒಂದು ಕ್ವಶನ್ ತಗೊಂಡು ಆನ್ಸರ್ ಮಾಡಿ ನೋಡೋಣ. ಉಪಾಧ್ಯಕ್ಷರು ಅಥವಾ ವೈಸ್ ಪ್ರೆಸಿಡೆಂಟ್ ಏನಿದ್ದಾರೆ, ಉಪರಾಷ್ಟ್ರಪತಿಗಳು 67 ಸಬ್ ಕ್ಲಾಸ್ ಎ ವಿಧಿಯ ಪ್ರಕಾರ ರಾಷ್ಟ್ರಪತಿಗಳು ತಮ್ಮ ಕೈಬರಹದಲ್ಲಿ ಬರೆದು ರಾಜೀನಾಮೆ ನೀಡಬಹುದು. ಹೌದಲ್ವಾ? This is correct. ಉಪಾಧ್ಯಕ್ಷರು ರಾಜೀನಾಮೆ ನೀಡಿದ ನಂತರ ಹೊಸದನ್ನು ಆಯ್ಕೆ ಮಾಡುವವರೆಗೆ ಹಂಗಾಮಿ ಉಪಾಧ್ಯಕ್ಷರ ನೇಮಿಸಲು ಸಂವಿಧಾನ ಅವಕಾಶ ಮಾಡಿಕೊಡುತ್ತದೆ. ಸಂವಿಧಾನದ ಅವಕಾಶ ಇದೆಯಾ ಹಂಗಾಮಿಯಾಗಿ ಯಾರು ಮಾಡಬೇಕು ಅಂತ ಇದೆಯಾ? ಹೇಳಿ ಫಟಾಫಟ್ ಅಂತ. ಅಧ್ಯಕ್ಷರಿಗಿಂತ ಭಿನ್ನವಾಗಿ ಉಪಾಧ್ಯಕ್ಷರು ಮಧ್ಯಂತರ ಖಾಲಿ ಸ್ಥಾನವನ್ನು ಭರ್ತಿ ಮಾಡಬೇಕಾದ ಯಾವುದೇ ಸ್ಥಿರ ಸಾಂವಿಧಾನಿಕ ಸಮಯ ಮಿತಿ ಇಲ್ಲ. ಅಂದ್ರೆ ಅಧ್ಯಕ್ಷರು ಅಂದ್ರೆ ರಾಷ್ಟ್ರಪತಿಗಳು, ಅವರು ರಾಷ್ಟ್ರಪತಿಗಳಿಲ್ಲ ಅಂದ್ರೆ 6 ಮಂತ್ಸ್ ಒಳಗೆ ಮಾಡಬೇಕು. ಪ್ರೆಸಿಡೆಂಟ್ ಇಲ್ಲ ಅಂದ್ರೆ 6 ಮಂತ್ಸ್ ಒಳಗೆ ಎಲೆಕ್ಷನ್ ಮಾಡಬೇಕು. ವೈಸ್ ಪ್ರೆಸಿಡೆಂಟ್ ಇಲ್ಲ ಅಂದ್ರೆ ಆತರ ಏನಾರು ಇದೆಯಾ? ಇಲ್ಲ. ಆಸ್ ಸೂನ್ ಆಸ್ ಪಾಸಿಬಲ್ ಅಂತಿದೆ ಅಷ್ಟೇ, ಬೇಗ, ಆದಷ್ಟು ಬೇಗ ಅಂತಿದೆ. ಸೊ this is ಯಾವುದು ಕರೆಕ್ಟ್? ಇದು option 1 and 3 correct, option 2 is wrong. There is no ಹಂಗಾಮಿ, there is no ಹಂಗಾಮಿ ಉಪರಾಷ್ಟ್ರಪತಿ ಅಥವಾ ಸಭಾಪತಿ ಅಂತಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಉಪರಾಷ್ಟ್ರಪತಿ ಏನ್ ಮಾಡ್ತಾರೆ? Ex officio chairman of Rajya Sabha ಅಲ್ವಾ? ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ ರಾಜ್ಯಸಭೆಗೆ. ಅವರಿಲ್ಲ ಅಂದ್ರೆ ಆ ರಾಜ್ಯಸಭೆಯಲ್ಲಿ ಉಪಸಭಾಪತಿ ಇರ್ತಾರೆ, ಅವ್ರ ಕೆಲಸ ನೋಡ್ಕೋತಾರೆ. ಸೊ ಹಂಗಾಮಿ ಅಂತ ಏನು ಮಾಡಂಗಿಲ್ಲ, ಎಲೆಕ್ಷನ್ ಮಾಡ್ತಾರೆ, ವೈಸ್ ಪ್ರೆಸಿಡೆಂಟ್ ಹಾರಿಸ್ತಾರೆ. ಯಾವಾಗ? As soon as possible. There is no time frame limit. ಹೊಸದಾಗಿ ಆಯ್ಕೆಯಾದ ಉಪಾಧ್ಯಕ್ಷರು ಹಿಂದಿನವರ ಉಳಿದ ಅವಧಿಗೆ ಮಾತ್ರ ಅಧಿಕಾರ ವಹಿಸ್ಕೊಳ್ತಾರೆ. ಈಗ ನೋಡಿ, ಧನ್ಕರ್ ಅವರು ಏನು ರಾಜೀನಾಮೆ ಕೊಟ್ಟರು, ಅವ್ರಿಗೆ 2027 ತನಕ ಇತ್ತು. ಹಾಗಾದ್ರೆ ಇವಾಗ ಯಾರು ಹೊಸಬ್ರು ವೈಸ್ ಪ್ರೆಸಿಡೆಂಟ್ ಬಂದ್ರೆ ಅವ್ರು 2027 ತನಕ ಇರ್ತಾರ? ನೋ, ನೆಕ್ಸ್ಟ್ 5 ವರ್ಷ ಇರ್ತಾರೆ. ಆತರ ಏನಿಲ್ಲ. This is wrong. ಹಾಗಾದ್ರೆ ಎಷ್ಟು ಆಪ್ಷನ್ಸ್ ಕರೆಕ್ಟು? ಆಪ್ಷನ್ ಕೇವಲ 2 ಕರೆಕ್ಟ್. ಯಾವ್ದ್ಯಾವ್ದು? Option 1 and 3. Option 4 and 2 is wrong, 3 and 1 is right. Okay, ಇಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಇನ್ನೊಂದು ಒಂದ್ಸಲ ಬೇಕು. ಇದ್ರ ಬಗ್ಗೆ ಎಲ್ಲ ನಾವು ವೀಕ್ಲಿ ಕರೆಂಟ್ ಅಫೇರ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿ ನೋಡ್ಕೊಳ್ಳಿ ಸ್ನೇಹಿತರೆ. ಫೈನ್, ಓಕೆ ಸರ್, ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಅಲ್ಲೂ ಲಿಂಕ್ಸ್ ನ ಶೇರ್ ಮಾಡಿ. ನೋಡಿ, ಪ್ಲೇ ಲಿಸ್ಟ್ ಇದೆ, ನಾವು ಮಾಡಿರ್ತಕ್ಕಂಥ ಎಲ್ಲಾ ವಿಡಿಯೋಸ್ಗಳು ಈಗೇನ್ ಸೀರೀಸ್ ಮಾಡ್ತಾ ಇದೀವಿ, PSI, PC exam, excise SI exams, group C ಒಂದಷ್ಟು ಎಕ್ಸಾಮ್ಸ್ಗಳಿಗೆ ಎಲ್ಲ ಒಂದು ನಿಮಗೆ GK series play list ಸಿಗುತ್ತೆ. 100+ ವಿಡಿಯೋಸ್ಗಳು ನಿಮ್ಗೆ ಅಲ್ಲಿ ಸಿಗುತ್ತೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ, ಧನ್ಯವಾದಗಳು. Thank you so much. Any doubts please comment in the comment section ಸ್ನೇಹಿತರೆ.